ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಮುಕ್ತ ಆರ್ಥಿಕತೆ. ಸೊ ಮುಕ್ತ ಆರ್ಥಿಕತೆ ಅಂದ್ರೆ ಬಹಳ ಸಿಂಪಲ್ ನೋಡ್ರಿ. ಸಮಗ್ರ ಅರ್ಥಶಾಸ್ತ್ರ ವಿಷಯವಸ್ತುವಿನಲ್ಲಿ ಕೊನೆಯ ಅಧ್ಯಾಯ ಮುಕ್ತ ಆರ್ಥಿಕತೆ. ಸೊ ಇಲ್ಲಿ ಮುಕ್ತ ಆರ್ಥಿಕತೆ ಮತ್ತು ಮುಚ್ಚಿದ ಆರ್ಥಿಕತೆ ಎನ್ನುವಂತಹ ಎರಡು ಪರಿಕಲ್ಪನೆಗಳು ಬರ್ತಾವ. ಪ್ರಪಂಚದ ಪ್ರತಿಯೊಂದು ಆರ್ಥಿಕತೆಗಳು ಒಂದು ಮುಚ್ಚಿದ ಆರ್ಥಿಕತೆಯಾಗಿರ್ಬೇಕು, ಇಲ್ಲ ತೆರೆದ ಆರ್ಥಿಕತೆಯಾಗಿರ್ಬೇಕು. ಹಾಗಾಗಿ ಪ್ರಪಂಚದ ಎಲ್ಲಾ ಆರ್ಥಿಕತೆಗಳನ್ನು ನೋಡಿದಾಗ ಬಹಳಷ್ಟು ಆರ್ಥಿಕತೆಗಳು ಯಾವಾಗಿರ್ತಾವಂದ್ರ ಮುಕ್ತ ಆರ್ಥಿಕತೆಗಳನ್ನ ಹೊಂದಿರ್ತಾವ. ಈ ಎಲ್ಲಾ ರಾಷ್ಟ್ರಗಳು ತಮ್ಮ ವ್ಯವಹಾರವನ್ನು ಏನ್ ಮಾಡ್ತಾವ ಅಂದ್ರೆ ಒಂದನ್ನೊಂದು ಅವಲಂಬಿಸದ, ಬೇಕಾದ ರಾಷ್ಟ್ರ ಬೇಕಾದ ರಾಷ್ಟ್ರದೊಂದಿಗೆ ವ್ಯವಹಾರ ಮಾಡುವಂತ ಉದ್ದೇಶದಿಂದ ಇರ್ತದ. ಹಂಗಾಗಿ ಎಲ್ಲಾ ರಾಷ್ಟ್ರಗಳು ಒಂದನ್ನೊಂದು ಅವಲಂಬಿಸಿವೆ. ಅವುಗಳ ಮಧ್ಯೆ ಶ್ರಮಶಕ್ತಿಯನ್ನಾದರೂ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು, ಬಂಡವಾಳ ರೊಕ್ಕವನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು, ತಂತ್ರಜ್ಞಾನ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲ ಕಾರ್ಯಗಳನ್ನು ದೇಶಗಳು ಮಾಡ್ತಾವ. ಇವೆಲ್ಲವನ್ನ ಯಾವುದು ಕಂಟ್ರೋಲ್ ಮಾಡ್ತದ ಅಂತ ಹೇಳಿ ಅಂದಾಗ WTO, world trade organisation ಅಂತೇಳಿ ಕರೀತಾರ, ವಿಶ್ವ ವ್ಯಾಪಾರ ಸಂಘಟನೆ. ಸೊ ಇಲ್ಲಿ ಅರ್ಥವ್ಯವಸ್ಥೆಯನ್ನ ನೋಡಿದಾಗ ಮುಚ್ಚಿದ ಆರ್ಥಿಕತೆ ಮತ್ತು ಮುಕ್ತ ಆರ್ಥಿಕತೆ ಬರ್ತದ. ನಿಮ್ಮ ಮುಚ್ಚಿದ ಆರ್ಥಿಕತೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾದಂತಹ ಪ್ರಶ್ನೆ ಬರುವುದಿಲ್ಲ. ಸೊ ನೀವು ಪ್ರಶ್ನೆ ಬರೋದು ಇದ್ರ ಮೇಲೆ ಅಂದ್ರ ಮುಕ್ತ ಆರ್ಥಿಕತೆ ಮೇಲೆ ಬರ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಮುಚ್ಚಿದ ಆರ್ಥಿಕತೆ ಎಂದರೆ, ಇದ್ರ ಬಗ್ಗೆ ನೀವು ಓದ್ಬಿಡ್ರಿ, ಜಸ್ಟ್ ತಿಳ್ಕೊಳ್ರಿ. ಮುಚ್ಚಿದ ಆರ್ಥಿಕತೆ ಎಂದರೆ ಜಗತ್ತಿನ ಯಾವುದೇ ರಾಷ್ಟ್ರದೊಂದಿಗೆ ಅರ್ಥವ್ಯವಸ್ಥೆಯೊಂದಿಗೆ ಅಥವಾ ಜಗತ್ತಿನ ಯಾವುದೇ ರಾಷ್ಟ್ರದೊಂದಿಗೆ ಅಥವಾ ಯಾವುದೇ ಆರ್ಥಿಕತೆಯೊಂದಿಗೆ ಸಂಪರ್ಕವನ್ನು ಹೊಂದಿರದ ಆರ್ಥಿಕತೆಯನ್ನು ಮುಚ್ಚಿದ ಆರ್ಥಿಕತೆ ಎನ್ನುವರು. ಫಾರ್ ಎಕ್ಸಾಂಪಲ್, ಇಲ್ಲೊಬ್ಬ ವ್ಯಕ್ತಿ ಅದಾನಂದ್ರ, ಒಬ್ಬ ವ್ಯಕ್ತಿ ಅದಾನಪ್ಪ ಅಂದ್ರ ಆತ ಏನ್ ಮಾಡ್ತಾನಂದ್ರ ಯಾರೊಂದಿಗೂ ಬೆರೆಯುವುದಿಲ್ಲ. ಹೌದಾ? ಯಾರೊಂದಿಗೆ ಬೆರೆಯುವುದಿಲ್ಲ, ಯಾರ್ದು ತಿನ್ನುವುದಿಲ್ಲ, ಯಾರಿಗೆ ತಿನ್ನಿಸುವುದಿಲ್ಲ, ಯಾರೊಂದಿಗೆ ಮಾತಾಡುವುದಿಲ್ಲ, ಅವನಷ್ಟಕ್ಕೆ ಅವ ಬದುಕ್ತಾನ. ಅದೇ ರೀತಿ ಒಂದು ರಾಷ್ಟ್ರ ಈ ರೀತಿ ಬದುಕ್ಲಕತ್ತಂದ್ರ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಮುಚ್ಚಿದ ಆರ್ಥಿಕತೆ ಎಂದು ಕರಿತೀವಿ. ನೋಡ್ರಿ, ಇದು ಏನ್ ಮಾಡ್ತದಂದ್ರ ಇತರ ಯಾವುದೇ ದೇಶಗಳೊಂದಿಗೆ ವ್ಯಾಪಾರ ಮಾಡುವುದಿಲ್ಲ, ಒಟ್ಟ ವ್ಯಾಪಾರ ಮಾಡುವುದಿಲ್ಲ ಯಾವ ದೇಶದೊಂದಿಗೆ. ಹೌದಾ? ಮತ್ತೆ ಎರಡನೇ ಪಾಯಿಂಟ್, ತನ್ನ ದೇಶದ ಪ್ರಜೆಗಳಿಗೆ ಏನು ಬೇಕಾಗ್ತದಲ್ಲ ತಾನೇ ಉತ್ಪಾದಿಸಿಕೊಳ್ಳುತ್ತದ. ತನ್ನ ದೇಶದ ಪ್ರಜೆಗಳಿಗೆ ಏನೇ ವಸ್ತುಗಳ ಅವಶ್ಯಕತೆ ಇರಲಿಲ್ಲ ತಾನೇ ಉತ್ಪಾದಿಸ್ತದ. ಅವ್ರು ಏನು ಬೆಳೆದಾರಲ್ಲ ಅದನ್ನ ಮಾತ್ರ ಅವ್ರು ಏನ್ ಮಾಡ್ತಾರಂದ್ರ ಸೇವನೆ ಮಾಡ್ತಾರ. ನೆಕ್ಸ್ಟ್, ಹೆಚ್ಚುವರಿಯಾಗಿ ಏನ್ರೆ ಉತ್ಪಾದನೆ ಮಾಡಿದ್ರ ಅವ್ರು ಯಾವುದೇ ದೇಶದೊಂದಿಗೆ ಹಂಚಿಕೊಳ್ಳುವುದಿಲ್ಲ, ಹೆಚ್ಚಿಗಾದ್ರ ಹಂಚಿಕೊಳ್ಳುವುದಿಲ್ಲ, ಕಡಿಮೆ ಇದ್ರ ಯಾರಿಗೂ ಕೇಳುವುದಿಲ್ಲ. ನೆಕ್ಸ್ಟ್, ತನ್ನ ದೇಶದಲ್ಲಿ ಉತ್ಪಾದನೆಯಾಗದ ವಸ್ತುಗಳನ್ನ ಬೇರೆ ದೇಶದಿಂದ ತರಿಸಿಕೊಳ್ಳುವುದಿಲ್ಲ. ಇಂಥ ಅರ್ಥವ್ಯವಸ್ಥೆಯನ್ನ ಏನಂತೇಳಿ ಕರಿತೀವಿ ಅಂದ್ರ ಮುಚ್ಚಿದ ಅರ್ಥವ್ಯವಸ್ಥೆ ಅಂತೇಳಿ ಕರಿತೀವಿ. ಈ ರೀತಿ ಅರ್ಥವ್ಯವಸ್ಥೆಯನ್ನ ಸ್ವೀಕರಿಸಿದ ದೇಶಗಳು ಪ್ರಪಂಚದಲ್ಲಿ ಏನದಾವ ಅಂದ್ರ ಅಪರೂಪ ಅದಾವ ಅಂತೇಳಿ ನಾವು ನೋಡ್ತೀವಿ. ನಮ್ಮ ಚಾಪ್ಟರ್ನ ವಿಷಯ ಏನು ಅಂತೇಳಿ ಅಂದಾಗ ಮುಕ್ತ ಆರ್ಥಿಕತೆ. ಯಾವುದೇ ಒಂದು ದೇಶ, ಹೌದಾ, ಯಾವುದೇ ಒಂದು ದೇಶ ಅಥವಾ ಯಾವುದೇ ಒಂದು ದೇಶದ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ಪ್ರಪಂಚಕ್ಕೆ ತೆರೆದಿಡುವುದಕ್ಕೆ ಮುಕ್ತ ಆರ್ಥಿಕತೆ ಎಂದು ಕರೆಯುತ್ತೇವೆ. ಅಂದರೆ ಇತರ ರಾಷ್ಟ್ರಗಳೊಂದಿಗೆ ಸರಕು ಮತ್ತು ಸೇವೆಗಳ ವ್ಯಾಪಾರ, ವ್ಯಾಪಾರ ಆಗಿರ್ಬೋದು, ಹಣಕಾಸಿನ ಸಂಬಂಧಪಟ್ಟಂತ ಚಟುವಟಿಕೆಗಳಾಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಿತ್ತಂದ್ರ ಮುಕ್ತ ಆರ್ಥಿಕತೆ. ಯಾರೊಂದಿಗೂ ವ್ಯಾಪಾರ ವ್ಯವಹಾರ ಮಾಡ್ಲಾರ್ದೆ ತಾ ಬೆಳೆದು ತಾನೇ ತಿಂತಿತ್ತಪ್ಪ ಅಂದ್ರ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಮುಚ್ಚಿದ ಆರ್ಥಿಕತೆ ಅಂತೇಳಿ ಕರಿತೀವಿ. ನಮಗೆ ಪ್ರಶ್ನೆ ಬರ್ತದ, ಭಾರತ ಎಂತಹ ಆರ್ಥಿಕತೆಯನ್ನ ಹೊಂದಿದೆ? ಮುಕ್ತ ಆರ್ಥಿಕತೆಯನ್ನ ಹೊಂದಿದೆ. ಯಾಕಂದ್ರ ನಾವು ಎಲ್ಲಾ ದೇಶಗಳೊಂದಿಗೆ ವ್ಯವಹಾರ ಮಾಡ್ತೀರಿ. ನೋಡ್ರಿ, ನಿಮ್ಮ ಕೈಯಲ್ಲಿರುವಂತಹ ಫೋನ್ ಯಾವ ದೇಶದದ ನೀವು ಬಳಸಲಾಗುತ್ತೀರಿ. ಹಂಗಾಗಿ ನಾವು ಮುಕ್ತ ಆರ್ಥಿಕತೆಯನ್ನ ಹೊಂದಿದೀವಿ. ಇಲ್ಲಿ ಮುಕ್ತವಾಗಿ ಸರಕು ಮತ್ತು ಸೇವೆಗಳ ಆಮದು ಮತ್ತು ರಫ್ತು ನಡೆಯುತ್ತದೆ. ಹೌದು, ಅದಕ್ಕೆ ನಿಮ್ಮಲ್ಲಿ ಬೇರೆ ಬೇರೆ ದೇಶದ ಫೋನ್ಗಳದಾವ ನಿಮ್ಮ ಕೈಯಾಗ, ಹೌದಾ? ಬೇರೆ ಬೇರೆ ದೇಶದ ಗಾಡಿಗಳದಾವ, ಲ್ಯಾಪ್ಟಾಪ್ಗಳದಾವ, ಹೌದಾ, ಕಂಪ್ಯೂಟರ್ಗಳದಾವ. ಇವೆಲ್ಲವೂ ಏನಪ್ಪಾ ಅಂದ್ರೆ ಬೇರೆ ದೇಶದ್ದು ಅದಾವ, ನಮ್ಮ ದೇಶದ ಬೇರೆ ದೇಶಕ್ಕೂ ಹೋಗ್ಯಾವ. ಹಂಗಾಗಿ ಇಲ್ಲಿ ಮುಕ್ತವಾಗಿ ಸರಕು ಮತ್ತು ಸೇವೆಗಳ ವ್ಯವಹಾರ ನಡೀತದ. ನೆಕ್ಸ್ಟ್, ಅನ್ಯ ದೇಶಗಳಿಂದ ಸಾಲ ಪಡೆಯುತ್ತವೆ ಮತ್ತು ನೀಡುತ್ತವೆ. ಶ್ರೀಲಂಕಾ ಕ್ರೈಸಿಸ್ ಐತ್ ಮೊನ್ನೆ, ಹೌದಾ? ಆ ದೇಶಕ್ಕೆ ನಮ್ಮ ದೇಶ ಏನ್ ಮಾಡ್ತಂದ್ರ ಸಾಲವನ್ನ ನೀಡ್ತು ಮತ್ತು ಅನುದಾನಗಳನ್ನ ನೀಡ್ತು. ಈ ರೀತಿ ಒಂದು ದೇಶದಿಂದ ಒಂದು ದೇಶ ಏನ್ ಮಾಡ್ತಾವಂದ್ರ ಸಾಲಗಳನ್ನ ಪಡಿತಾವ, ತಗೋತಾವ. ನೆಕ್ಸ್ಟ್, ತನಗೆ ಅವಶ್ಯಕತೆ ಇರುವಂತಹ ವಸ್ತುಗಳನ್ನ ಅನ್ಯ ದೇಶದಿಂದ ತರಿಸಿಕೊಳ್ಳುತ್ತದೆ. ಹೌದು, ಇಲ್ಲಿ ಒಂದು ವೇಳೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ನಮ್ಮ ದೇಶದ ಈರುಳ್ಳಿ ಬೆಲೆ ಜಾಸ್ತಿ ಐತಂದ್ರ, ಹೌದಾ, ಈರುಳ್ಳಿ ಬೆಲೆ ಜಾಸ್ತಿ ಐತಂದ್ರ ಆ ಸಮಯದಲ್ಲಿ ಏನ್ ಮಾಡ್ತಂದ್ರ ಜನರಿಗೆ ರೇಟ್ ಜಾಸ್ತಿ ಆದ ಕೊಂಡ್ಕೊಳ್ಳೋದಾಗುದಿಲ್ಲ. ಅಂತ ಟೈಮ್ದಾಗ ಭಾರತ ಏನ್ ಮಾಡ್ತಂದ್ರ ಬೇರೆ ದೇಶದಿಂದ ತರಿಸ್ಕೊಂಡು ಏನ್ ಮಾಡ್ತದ, ರೇಟನ್ನ ಬ್ಯಾಲೆನ್ಸ್ ಮಾಡ್ತದ. ಈ ರೀತಿ ನಮಗೆ ಅವಶ್ಯಕತೆ ಇರುವಂತಹ ಸರಕುಗಳನ್ನ ಬೇರೆಯವರಿಂದ ತರಿಸ್ಕೋತೀವಿ, ಅವರಿಗೆ ಅವಶ್ಯಕತೆ ಆದಂತಹ ಸರಕುಗಳನ್ನ ನಾವು ಕೂಡ ಮಾರಾಟ ಮಾಡ್ತೀವಿ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಮುಕ್ತ ಆರ್ಥಿಕತೆ ಅಂತೇಳಿ ಕರಿತೀವಿ. ಮುಕ್ತ ಆರ್ಥಿಕತೆ ಮತ್ತು ಮುಕ್ತ ಆರ್ಥಿಕತೆಯನ್ನು ವಿಸ್ತರಿಸಲಿರುವ ಕೊಂಡಿಗಳನ್ನ ವಿವರಿಸಿ ಅಂತೇಳಿ ನಿಮ್ಮ ಪ್ರಶ್ನೆ ಬರ್ತದೆ. ಹಂಗಾಗಿ ಮುಕ್ತ ಅರ್ಥವ್ಯವಸ್ಥೆಯಲ್ಲಿ ಕೊಡು ತೆಗೆದುಕೊಳ್ಳುವಿಕೆಯನ್ನು ಮಾಡಲು ಮೂರು ರೀತಿಯ ಕೊಂಡಿಗಳನ್ನು ನೋಡುತ್ತೇವೆ. ಅದರಲ್ಲಿ ಒಂದೇದು ಸರಕು ಮಾರುಕಟ್ಟೆಯ ಕೊಂಡಿ. ಇಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದ ಮೂಲಕ ದೇಶೀಯ ಆಗಿರ್ಬೋದು, ವಿದೇಶಿ ಆಗಿರ್ಬೋದು, ನಾವೇನ್ ಮಾಡ್ತೀವಿ ಅಂದ್ರ ಮುಕ್ತವಾಗಿ ಸರಕುಗಳನ್ನ ಸಾಧ್ಯವಾಗಿಸುವಂತಹ ಕೊಂಡಿಯನ್ನ, that means ನೀವು ಬೇಕಾದ ರೀತಿಯ ಸರಕುಗಳನ್ನ ತರಿಸ್ಕೋಬಹುದು. ಅವು ಕಾನೂನಿನ ಅಡಿಯಲ್ಲಿರುವಂತಹ ಬೇಕಾದ ರೀತಿಯ ಸರಕುಗಳನ್ನ ಬೇರೆ ದೇಶದಿಂದ ನಾವೇನ್ ಮಾಡ್ಬೋದು ಅಂದ್ರ ಆಮದು ಮಾಡ್ಕೊಳ್ಬಹುದು. ನಮ್ಮ ದೇಶದಲ್ಲಿರುವಂತಹ ವಸ್ತುಗಳನ್ನ ಬೇರೆ ದೇಶಕ್ಕೆ ಏನ್ ಮಾಡ್ಬೋದು, ರಫ್ತು ಕೂಡ ಮಾಡಬಹುದು. ಇದನ್ನ ಸರಕು ಮಾರುಕಟ್ಟೆಯ ಕೊಂಡಿಯನ್ನು ನಿರ್ಧರಿಸುವ. ಸರಕುಗಳಂದ್ರೆ ಯಾವ್ರಿ? ಟ್ಯಾಂಜಿಬಲ್ ಅಸೆಟ್, ಮುಟ್ಟಲು ಸಾಧ್ಯವಿರುವಂತಹ ವಸ್ತುಗಳು. ಮೊಬೈಲ್ ಸರಕು, ಹೌದಾ, ಪೆನ್ ಸರಕು, ನೆಕ್ಸ್ಟ್ ಲ್ಯಾಪ್ಟಾಪ್ ಸರಕು, ಬ್ಯಾಗ್ ಸರಕು, ಟಾಯ್, ಹೌದಾ, ಟಾಯ್ ಸರಕು. ಇವೆಲ್ಲವೂ ಏನಪ್ಪಾ ಅಂದ್ರ ಸರಕುಗಳಾಗ್ತಾವ. ನಾವು ಬೇರೆ ದೇಶದಿಂದ ತರಿಸ್ಕೋಬಹುದು, ಬೇರೆ ದೇಶಕ್ಕೆ ಕೊಡಬಹುದು. ಆದ್ದರಿಂದ ಸರಕುಗಳ ಆಮದುಗಳ ವ್ಯವಹಾರ, ಸರಕು ಮತ್ತು ರಫ್ತುಗಳ ವ್ಯವಹಾರವನ್ನು ಒಳಗೊಂಡಿರುವ ಕೊಂಡಿಯನ್ನ ಸರಕು ಮಾರುಕಟ್ಟೆಯ ಕೊಂಡಿ ಅಂತೇಳಿ ಕರಿತೀವಿ. ಇಲ್ಲಿ ದೇಶೀಯ ಮತ್ತು ವಿದೇಶೀಯ ಸರಕುಗಳ ವ್ಯಾಪಾರವನ್ನು ಸಾಧ್ಯವಾಗಿಸುವ ಕೊಂಡಿಯನ್ನು ಸರಕು ಮಾರುಕಟ್ಟೆಯ ಕೊಂಡಿ ಎಂದು ಕರೆಯುತ್ತೇವೆ. ಇಲ್ಲಿ ಅನುಭೋಗಿಗಳು ಅಂದ್ರೆ ನಾವು, ಉದ್ಯಮ ಘಟಕಗಳಂದ್ರೆ ಬಿಸ್ನೆಸ್ಗಳು. ಇವರೆಲ್ಲರೂ ತಮಗೆ ಆಯ್ಕೆ ಮಾಡಿಕೊಳ್ತಾರ, ತಮಗೆ ಅವಶ್ಯಕತೆ ಇರುವಂತಹ ಸರಕುಗಳನ್ನ ಕೊಂಡುಕೊಳ್ತಾರ. ಸರಕು ಮಾರುಕಟ್ಟೆಯ ಕೊಂಡಿಯ ಕಾರಣದಿಂದ ನಿಮ್ಮ ಕೈಯಾಗೆಲ್ಲ ಮೊಬೈಲ್ ಅದ ನೋಡ್ರಿ, ಬೇರೆ ದೇಶದ್ದು, ಅದೇ ಇದ್ರದ್ದು ಬ್ಯೂಟಿ. ನೆಕ್ಸ್ಟ್ ಎರಡನೇದೇನು ಅಂತೇಳಿ ಅಂದಾಗ ಹಣಕಾಸು ಮಾರುಕಟ್ಟೆಯ ಕೊಂಡಿ ಅಂತೇಳಿ ಬರ್ತದ. ಇಲ್ಲಿ ಮುಕ್ತ ಅರ್ಥವ್ಯವಸ್ಥೆಯಲ್ಲಿ ದೇಶೀಯ ಮತ್ತು ವಿದೇಶೀಯ ಆಸ್ತಿಗಳನ್ನು ಹೂಡಿಕೆ ಮಾಡಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇದರಿಂದ ಇದನ್ನ ಜೋಡಿಸುವಂತಹ ಕೊಂಡಿ ಏನಂತೇಳಿ ಕರಿತೀವಿ ಅಂದ್ರೆ ಹಣಕಾಸು ಮಾರುಕಟ್ಟೆ ಕೊಂಡಿ ಅಂತೇಳಿ ಕರಿತೀವಿ. ನಮ್ಮ ದೇಶದಲ್ಲಿರುವಂತಹ ಜನರು ಬೇರೆ ದೇಶಕ್ಕೆ ಹೂಡಿಕೆಯನ್ನ ಮಾಡಬಹುದು, ಬೇರೆ ದೇಶದಲ್ಲಿರುವಂತಹ ಜನರು ನಮ್ಮ ದೇಶದಲ್ಲಿ ಬಂದು ಹೂಡಿಕೆ ಮಾಡಬಹುದು. ಇದರಿಂದ ಏನಾಗ್ತದಪ್ಪ ಅಂದ್ರೆ ಬಂಡವಾಳ ಹೂಡಿಕೆಯಾಗಿ ನಮ್ಮ ದೇಶಕ್ಕೆ ನಾದಲ್ಲಿರುವಂತಹ ಜನರಿಗೆ ಉದ್ಯೋಗ ಸಿಗ್ತದ, ಒಂದೇದು ಉದ್ಯೋಗ ಸಿಗ್ತದ, ಮೂಲಭೂತ ಸೌಕರ್ಯಗಳ ಡೆವಲಪ್ ಆಗ್ತದ. ಅದೇ ರೀತಿ ಏನಾಗ್ತದೆ ಅಂದಾಗ ಸರ್ಕಾರಕ್ಕೆ ತೆರಿಗೆಯು ಕೂಡ ಬರುವುದನ್ನು ನಾವು ನೋಡ್ತೀವಿ. ಇದನ್ನ ನಾವು ಏನಂತೇಳಿ ಕರಿತೀವಿ ಅಂದ್ರ ಹಣಕಾಸು ಮಾರುಕಟ್ಟೆಯ ಕೊಂಡಿ ಅಂತೇಳಿ ಕರಿತೀವಿ. ಮುಕ್ತ ಅರ್ಥವ್ಯವಸ್ಥೆಯಲ್ಲಿ ದೇಶೀಯ ಆಸ್ತಿಗಳು ಮತ್ತು ವಿದೇಶಿ ಆಸ್ತಿಗಳಲ್ಲಿ ಹೂಡಿಕೆ ಮಾಡಲು ಅವಕಾಶ ಇರ್ತದ. ಅಥವಾ ಒಂದು ದೇಶವು ಇನ್ನೊಂದು ದೇಶದ ಆರ್ಥಿಕತೆಯಲ್ಲಿ, ಹೂಡಿಕೆ ಮಾಡಲು ಅವಕಾಶವಿದ್ದರೆ ಅದನ್ನು ಏನಂತೇಳಿ ಕರಿತೀವಿ ಅಂದ್ರ ಹಣಕಾಸು ಮಾರುಕಟ್ಟೆಯ ಕೊಂಡಿ ಅಂತೇಳಿ ಕರಿತೀವಿ. ಮೂರನೇ ಏನು ಅಂದಾಗ ಶ್ರಮ ಮಾರುಕಟ್ಟೆಯ ಕೊಂಡಿ ಅಂತೇಳಿ ಬರ್ತದ. ಶ್ರಮ ಎಂದರೆ ಅಥವಾ ಉತ್ಪಾದನಾಂಗಗಳ ಮಾರುಕಟ್ಟೆಯ ಕೊಂಡಿ. ನೋಡ್ರಿ, ಭೂಮಿ, ಉತ್ಪಾದನಾಂಗಗಳ ಭೂಮಿ, ಶ್ರಮ, ನೆಕ್ಸ್ಟ್ ಬಂಡವಾಳ, ನೆಕ್ಸ್ಟ್ ಸಂಘಟನೆ. ಈ ನಾಲ್ಕು ಉತ್ಪಾದನಾಂಗಗಳು ಅದಾವ ನೋಡಿ. ಬೇರೆ ದೇಶದ ಕಂಪನಿಗಳು ನಮ್ಮ ದೇಶಕ್ಕೆ ಬಂದು ಅಂದ್ರೆ ಅವು ಉತ್ಪಾದನೆ ಮಾಡ್ಲಿಕ್ಕೆ ನಾವ್ ಏನ್ ಮಾಡ್ತೀವಿ? ಭೂಮಿಯನ್ನ ಕೊಡ್ತೀವಿ. ಹಂಗಾಗಿ ನಾವ್ ಏನ್ ಮಾಡ್ಕೊಂಡಂಗೈತಿ, ಇಂಡೈರೆಕ್ಟ್ ಆಗಿ ಭೂಮಿಯನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಂಗಾಯ್ತು. ನೋಡಿ, ಬೇರೆ ದೇಶದ ಕಂಪನಿಗಳು ನಮ್ಮ ದೇಶಕ್ಕೆ ಬಂದು, ಹೌದಾ, ಕಂಪನಿಯನ್ನ ಓಪನ್ ಮಾಡಿದಾಗ ನಾವು ಅವ್ರಿಗೆ ಏನ್ ಮಾಡ್ತೀವಿ? ಕೆಲಸಗಾರರನ್ನ ಒದಗಿಸ್ತೀವಿ. ಅದೇ ರೀತಿ ನಮ್ಮ ದೇಶದ ಕೆಲಸಗಾರರು ಬೇರೆ ದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾರ. ನಮ್ಮ ದೇಶದ ಡಾಕ್ಟರ್ಗಳಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲರೂ ಏನ್ ಮಾಡ್ತಾರೆ ಅಂದ್ರ ಬೇರೆ ದೇಶಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಹಂಗಾಗಿ ನಾವು ಏನ್ ಎಕ್ಸ್ಚೇಂಜ್ ಮಾಡ್ಕೊಂಡಿವಿ ಇಲ್ಲಿ? ಶ್ರಮವನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿವಿ. ಬಂಡವಾಳ, ನಮ್ಮ ದೇಶದಲ್ಲಿರುವಂತಹ ಹಲವಾರು ಜನರು ಅಮೆರಿಕದಲ್ಲಿ ಹೋಗಿ ಕಂಪನಿಗಳನ್ನ ಸ್ಥಾಪನೆ ಮಾಡ್ಯಾರ. ಅಮೆರಿಕದಲ್ಲಿರುವಂತಹ ಹಲವಾರು ಜನರು ನಮ್ಮ ದೇಶದಲ್ಲಿ ಬಂದು ಕಂಪನಿಗಳನ್ನ ಚಾಲೂ ಮಾಡ್ಯಾರ. ಹಂಗಾಗಿ ಏನಾಯ್ತು? ಹೂಡಿಕೆ ಅಲ್ಲಿ ಆಯ್ತು, ಇಲ್ಲಿ ಆಯ್ತು. ಹಂಗಾಗಿ ಬಂಡವಾಳ ಎಕ್ಸ್ಚೇಂಜ್ ಆಯ್ತು. ಸಂಘಟನೆ ಅಂದ್ರ ಒಳ್ಳೆ ಸ್ಕಿಲ್ ಇರುವಂತಹ ಜನರು, ಮ್ಯಾನೇಜ್ಮೆಂಟ್ ಮಾಡುವಂತಹ ಜನರು ಅಲ್ಲಿ ಇರ್ತಾರ, ಇಲ್ಲಿ ಇರ್ತಾರ. ಯಾರಿಗೆ ಎಲ್ಲಿ ಅವಶ್ಯಕತೆ ಇರ್ತದಲ್ಲ ಅವುಗಳನ್ನ ನಾವೇನ್ ಮಾಡ್ತೀವಿ ಅಂದ್ರ ಎಕ್ಸ್ಚೇಂಜ್ ಮಾಡ್ತೀವಿ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಶ್ರಮ ಮಾರುಕಟ್ಟೆಯ ಕೊಂಡಿ ಅಂತೇಳಿ ಕರಿತೀವಿ. ಅಂದ್ರೆ ಯಾವ ಅರ್ಥವ್ಯವಸ್ಥೆಯಲ್ಲಿ ಉತ್ಪಾದನಾಂಗಗಳು ಮುಕ್ತವಾಗಿ ಚಲಿಸಲು ಅವಕಾಶವಿರುತ್ತದೆಯೋ, ಹೌದಾ, ಮುಕ್ತವಾಗಿ ಚಲಿಸಲು ಅವಕಾಶವಿರುತ್ತದೆಯೋ ಅದನ್ನು ಘಟಕ ಮಾರುಕಟ್ಟೆಯ ಕೊಂಡಿ ಅಥವಾ ಉತ್ಪಾದನಾಂಗಗಳ ಮಾರುಕಟ್ಟೆಯ ಕೊಂಡಿ ಎಂದು ಕರೆಯುತ್ತೇವೆ. ಇಲ್ಲಿ ಕಾರ್ಮಿಕರು ಎಲ್ಲಿ ಕೆಲಸ ಮಾಡಬೇಕು, ಎಲ್ಲಿ ಮಾಡಬಾರ್ದು, ಅವ್ರು ಭಾರತದಾಗಾದ್ರೂ ಮಾಡಬಹುದು, ಬೇರೆ ದೇಶಕ್ಕೆ ಹೋಗಿ ಆದ್ರೂ ಮಾಡಬಹುದು. ಇಲ್ಲಿ ಏನದ? ಸ್ವಾತಂತ್ರ್ಯ ಅದ, ಮುಕ್ತವಾದಂತಹ ಸ್ವಾತಂತ್ರ್ಯ ಅದ. ಅವರು ಎಲ್ಲಿ ಕೆಲಸ ಮಾಡಬೇಕು, ಯಾವ ಉದ್ಯಮಗಳಲ್ಲಿ ಕೆಲಸ ಮಾಡಬೇಕು, ಯಾವ ಉದ್ಯಮಗಳನ್ನ ಸ್ಥಾಪಿಸಬೇಕೆನ್ನುವುದರ ಬಗ್ಗೆ ಏನ್ ಮಾಡ್ತಂದ್ರ ಉತ್ಪಾದನಾಂಗಗಳ ಮಾರುಕಟ್ಟೆಯ ಕೊಂಡಿ ತಿಳಿಸಿಕೊಡ್ತದ. ಈ ರೀತಿಯಾಗಿ ಹಿಂದಿನಿಂದಲೂ ಏನ್ ಮಾಡ್ತಾವಂದ್ರ ಸರಕುಗಳ ಚಲನೆ ಪರ್ಯಾಯವಾಗಿದ್ದು ಮುಕ್ತ ವ್ಯಾಪಾರದಲ್ಲಿ ಸರಕುಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ನೆಕ್ಸ್ಟ್ ಹಣ ಆಗಿರ್ಬೋದು, ಉತ್ಪಾದನಾ ಘಟಕಗಳಾಗಿರ್ಬೋದು, ಇವೆಲ್ಲವೂ ಏನಾಗ್ತವಂದ್ರ ಮುಕ್ತವಾಗಿ ಚಲಿಸುತ್ತವೆ ಎಂದು ನಮಗೆ ತಿಳಿದು ಬರ್ತದ. ಮುಕ್ತ ಆರ್ಥಿಕ ಪ್ರಮುಖ ಉದ್ದೇಶ ಏನಂದ್ರ ಇಲ್ಲಿ ಜನರಿಗೆ ಹೆಚ್ಚಿನ ಚಾಯ್ಸ್ ಅನ್ನ ನೀಡುವಂತಹ ಉದ್ದೇಶದಿಂದ. ನೋಡ್ರಿ, ಇಲ್ಲಿ ಸರಕು ಮಾರುಕಟ್ಟೆ ಕೊಂಡಿಯಿಂದ ಎಲ್ಲಾ ದೇಶದ ಸರಕುಗಳು ಬಂದ್ಬಿಡ್ತಾವ. ನಾವೇನ್ ಮಾಡ್ಬೋದು? Which ever is best. ಹಣಕಾಸು ಮಾರುಕಟ್ಟೆ ಕೊಂಡಿ ಅಂದಾಗ ಎಲ್ಲಾ ದೇಶದ ಬ್ಯಾಂಕ್ಗಳು ಬಂದು ನಮ್ಮಲ್ಲಿ ಕೆಲಸ ಮಾಡ್ತವ, ಎಲ್ಲಾ ದೇಶದ ಕಂಪನಿಗಳು ಬಂದು ನಮ್ಮಲ್ಲಿ ಕೆಲಸ ಮಾಡ್ತವ. ನೀವು ಎಲ್ಲಿ ಉದ್ಯೋಗ ಮಾಡಬೇಕು, ಎಲ್ಲಿ ಉದ್ಯೋಗ ಮಾಡಬಾರ್ದು, ಎಲ್ಲಿ ಹಣ ತಗೋಬೇಕು, ಎಲ್ಲಿ ಹಣ ತಗೋಬಾರ್ದು ನೀವು ಡಿಸೈಡ್ ಮಾಡಬಹುದು. ಉತ್ಪಾದನಾಂಗಗಳ ಮಾರುಕಟ್ಟೆ ಕೊಂಡಿ ಅಂದಾಗ ನೀವು ಕೆಲಸ ಮಾಡ್ಲಕ್ಕ ಇಲ್ಲಿ ಚಲೋ ಅನ್ಸರ್ ಇಲ್ಲಿ ಕೆಲಸ ಮಾಡಬಹುದು, ಇಲ್ಲ ಬೇರೆ ಕಡೆ ಚಲೋ ಅನ್ಸರ್ ಬೇರೆ ಕಡೆ ಕೆಲಸ ಮಾಡಬಹುದು. ಬೇರೆ ದೇಶದವ್ರಿಗೆ ನಮ್ಮ ದೇಶದವ್ರು ಚಲೋ ಅನ್ಸ್ತಂದ್ರ ಅವರು ಕೂಡ ಕೆಲಸ ಮಾಡಬಹುದು. ಆದ್ದರಿಂದ ಮುಕ್ತ ಆರ್ಥಿಕತೆ ಏನ್ ಮಾಡ್ತಂದ್ರ ಮುಕ್ತವಾಗಿ ಜಗತ್ತಿನ ಎಲ್ಲಾ ದೇಶಗಳೊಂದಿಗೆ ಮುಕ್ತವಾಗಿ ವ್ಯವಹಾರವನ್ನು ಮಾಡಲು ಅವಕಾಶ ಮಾಡಿಕೊಡುತ್ತಪ್ಪ ಅಂದ್ರ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಮುಕ್ತ ಆರ್ಥಿಕತೆ ಅಂತೇಳಿ ಕರಿತೀವಿ. ಮುಕ್ತ ಆರ್ಥಿಕತೆ ಇದ್ರ ರಾಷ್ಟ್ರ ಬೆಳೀತದ. ಮುಕ್ತ ಆರ್ಥಿಕತೆ ಇರ್ಲಿಕ್ಕಪ್ಪ ಅಂದ್ರ ರಾಷ್ಟ್ರದ ಬೆಳವಣಿಗೆ ಕುಂಠಿತವಾಗುವ ಸಾಧ್ಯತೆ ಇರ್ತದ. ಆದ್ದರಿಂದ ಭಾರತ ಏನ್ ಮಾಡಿದಂದ್ರ ಕಂಪ್ಲೀಟ್ ಆಗಿ ಎಲ್ಲಾ ದೇಶಗಳೊಂದಿಗೆ ವ್ಯಾಪಾರ ಮಾಡ್ತದ. ಅದೇ ರೀತಿ ವ್ಯಾಪಾರ ಮಾಡೋದ್ರೊಂದಿಗೆ ಏನ್ ಮಾಡಿದಂದ್ರ ಮುಕ್ತ ಆರ್ಥಿಕತೆಯನ್ನು ತನ್ನಲ್ಲಿ ಅಳವಡಿಸಿಕೊಂಡದ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.